ಈಗ ನಡ್ಕೋತ ಹೋಲತ್ತೀವಿ, ಅಲ್ಲದ ರೀ. ಈಗ ಒಂದ್ ಜರ ಬಿಸಿಲು ಬಂದಂಗ ಆಗ್ಯದ ನೋಡಿ, 3ಕ್ಕೆ ಬಿಸಿಲು ಬಂದದ ನೋಡ್ರಿ, ಲೆಕ್ಕ ಹಾಕ್ರಿ ನೀವು. ಏನು? ಈಗ ದವಾಖಾನಿಗೆ ಹೋಗ್ಬರಮಲ್ಲ, ಸಂತೋಷ ಆರಾಮ್ ತಪ್ಪೇದ್ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಈಗ ನಾವು ದವಾಖಾನಿಗೆ ಬಂದೇವು ನೋಡ್ರಿ ಈಗ. ಈಗ ನೋಡ್ರಿ, ಮತ್ತೆ ಈಗ ನಾವು ವಾಪಸ್ ಲೈನಿಗೆ ನಿಂತೀವಿ ನೋಡ್ರಿ. ಈಗ ನಡ್ದದ್ರಿ, ಇಂಜೆಕ್ಷನ್ ನಡ್ದದ, ಲೈನಿಗೆ ನಿಂತೀವ್ರಿ ನೋಡ್ರಿ. ಮನೆಗೆ ಬಂದೀನಿ, ಮುಕ್ಕೊಂಡಾರ ಈಗ ರೀ ಸಾಬರು. ಏನು ಹೇಳ್ಬೇಕಪ್ಪ, ಏನೂ ಹೇಳಪ್ಲೇನೇ ಇಲ್ರಿ ಇವ್ರಿಗೀಗ. ಆಜಾ ಆಜಾ, ಜಲ್ದಿ ಚಾಯ್. ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs. ಬರ್ರಿ, ತಿನ್ ಬ್ಲಾಗ್ನಾಗ ಏನೇನತ್ತ, ಏನು ಏನು ಸುದ್ದಿ ಅಂತ ಕೇಸ್ ಏನು ನೋಡಮ್ಮಿ. ಚಿಕ್ಕು ಸಲುವಾಗಿ ನೋಡ್ರಿ, ಏನು ಮಾಡಿನ ಅಂತಂದ್ರೆ ಚಾ ಮಾಡ್ಕೊಟ್ಟಿನ, ಚಾ ಬಿಡ್ತಿಲ್ಲತ್ತಾನ ಸಂತೋಷ. ಯಾಕೋ ಫುಲ್ ನನಗೆ ಆರಾಮ್ ತಪ್ಪದ, ಈಗ ನೆಕ್ಸ್ಟ್ ಇವ್ನಿಗೆ ಆರಾಮ್ ತಪ್ಪತದೆ ಸರ್. ರಾತ್ರಿ ಬಾಗನ ಚಳಿ ಚಳಿ ತಲಿ ತಲಿ ಕೈ ಕಾಲು ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್. ಅದಕ್ಕೆ ಅವ್ನಿಗೆ ಒಂದು ಸ್ವಲ್ಪ ಬಿಸಿ ಬಿಸಿ ಚಾ ತಂದು ಕೊಟ್ಟಿನಿ. ಹಾಲಿನ ಚಾ ಮಾಡಿರ, ಯಾಕಂದ್ರೆ ಹಾಲು ತೊಗೊಂಬರಲಿಲ್ಲ, ರಾತ್ರಿ ಖಲಾಸ್ ಆಗ್ಯದಪ್ಪ ಅಂದ್ರೆ ಅದಕ್ಕೆ ನಾನು ಸುಮ್ಮ ಗಪ್ಪಾಗ್ಬಿಟ್ಟೆ. ತೋ ಟಿಫಿನ್ದಾಗ ಅಂದ್ರೆ ನೀ ದಪಾಟಿ ಮತ್ತಂದ ಪಲ್ಯನೇ ಕಟ್ಬಿಟ್ಟಿನಿ, ಬೇರೆ ಏನೂ ಮಾಡಿಲ್ಲ. ಅದೇ ಮಮ್ಮಿ ಅದೇ ಕಟ್ ನನಗಂತಂದನು. ತೋ ಮಿಕ್ಕು ಮಾಡ್ತೀನಿ, ಇರ್ಲಾಕ ಇರ್ಲಾಕ ತಿನ್ನಿ. ತೋ ಹಿಂಗಿನ ಮಾತದ ನೋಡ್ರಿ. ಇನ್ನ ಈಗ ಮಿಕ್ಕಣಿನ ಮಕ್ಕೊಂಡನ. ತೋ ಈಗ ನೀರು ಬಂದಾಗ ಫಸ್ಟ್ ನೀರು ತುಂಬಲತ್ತೀನಿ ರೀ. ನಾನು ಭೀ ಎದ್ದಿದ್ದಿಲ್ಲ, ಇವನು ಸಂತೋಷ ಲೇಟ್ ಆಗೈತೆ, ಹಂಗಂತ ನೀರೇ ತುಂಬಿದ್ದಿಲ್ಲ. ಈಗ ಬಡ ಬಡ ನೀರು ಫಸ್ಟ್ ತುಂಬ್ತೀನಿ. ಏನ್ರಿ ಒಂದ್ ಜರ ನಾಷ್ಟ ಗೀಷ್ಟ ಮಾಡ್ತೀನಿ ರೀ ಅವನಿಗೆ. ಮಿಕ್ಕು ಸಲುವಾಗಿ, ಸಂತೋಷಾಗ ಮಿಕ್ಕು ಸಲುವಾಗ ಎದ್ದು ಇವನು ಹೊಂಟಾನ ಸ್ಕೂಲಿಗೆ. ಸೊ ಬಡ ಬಡ ತಿನ್ನಮ್ಮಮ್ಮ, ಟೈಮ್ ಅಲ್ಲ. ಏನು ಹೇಳ್ತೀನಿ? ಹಾಂ, ಚಲೋ. ಫುಲ್ ಬಾಡಿ ಪೇನ್ ಆಗ್ಲತ್ತದಂತ್ರಿ. ಈ ದಿನ ನನಗೆ ಈಗ ಶುರು ಆಯ್ತು ನೋಡಿ. ನೀವು ಚಲೋ ಓದ್ ನೋಡಮ್ಮ, ಏನು ಹೇಳ್ತೀನಿ? ಹಾಂ, ಕೇಳಿಸ್ಲತ್ತದೆ. ಈಗ ತಲೆಗೆ ಒಂದಿಷ್ಟು ಈಗ ಜಂಡು ಹಚ್ತೇನೆ. ನಾನು ನೋಡಿ ಫ್ರೆಂಡ್ಸ್, ಇವರಿಗೆ ಮ್ಯಾಗ ಕುಂದಿರ್ಸ್ಬಿಟ್ಟಿನಿ ಮಸ್ತನಂತ. ಇಷ್ಟು ಹಾಸಿಗೆ ತೆಗೆದು ಮಡಚಿಟ್ಬಿಟ್ಟಿನಿ. ಈಗ ಕಸ ಗಿಸದು ಎಲ್ಲ ಗುಡಿಸ್ಕೊಂಡು ಮಾಡ್ಕೊಂಡು ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಡಿನಿ ರೀ. ಏನೇನು ಮಾಡ್ತೀನಿ ಈಗ ಬಡ ಬಡ ಈಗ ಸುಸ್ಲ ಮಾಡ್ಕೊಂಡ್ಬಿಡ್ತೀನಿ. ಮಿಕ್ಕು ಅಂದ್ರೆ ಫ್ರೆಶ್ ಆಗ್ಲಕತ್ತಾನ ಈಗ.
ಮಮ್ಮಿ ಸುಸ್ಲ ಸಲುವಾಗಿ ಪ್ರಿಪೇರ್ ಮಾಡತ್ತಾಳ.
ಒಂದೇ ಸಲ ಮೊದ್ಲಿನವರಿ, ಒಂದೇ ಸಲ ಈಗಿನವಲ್ರಿ, ಎರಡು ಒಳಗೆ ಮಿಕ್ಸ್ ಮಾಡ್ಲಿ, ನೀವು ಇಷ್ಟೇ ಮಾಡ್ಲಿ ಎಲ್ಲ ಕತ್ತೀನಿ ಇಬ್ರು ಅಪ್ಪ ಮಕ್ಕಳ ಸಲುವಾಗ. ನೋಡಮ್ರಿ ಹಂಗೆ ಆಗ್ತದ. ಪೈಲ ರೆಡಿ ಆಗ ಮಮ್ಮ, ಜಲ್ದಿ ರೆಡಿ ಆಗ.
ಹ್ಞೂ, ನೋಡಿ ನೋಡಿ.
ಈಗ ನೋಡ್ರಿ, ನಮ್ಮ ಇಕ್ಕಣನು ಚಾ ಕುಡ್ಲತ್ತಾನ. ಈಗ ಅವನಿಗೂ ಚಾ ಕುಡಿಸ್ಲತ್ತೀನಿ. ಹಳ್ಳದು ಎಲ್ಲ ಸೋಸ್ಕೊಂಡು ಈ ಕಡೆ ಇಟ್ಕೊಂಡ್ಬಿಟ್ಟೇನಿ ಚಂದನತ್ತ. ಈ ಒಂದಿವ್ಸ ಮನೆ ಊರಲ್ಲೇ ತಂದಿವರಿ, ಇವು ಮೊದ್ಲಿಂದನೇ ಅವರಿ. ನೋಡಮ್, ಫಸ್ಟ್ ಇವಿಸಿ ಹಾಕಿ ನೋಡ್ತೀನಿ. ಯಾಕೋ ಇವು ಬಿರ್ಸ್ಕಂಡಂಗೆ ಕಾಣಿಸ್ತದ. ಬಡ ಬಡ ಉಳ್ಳಾಗಡ್ಡಿ ಟೊಮೆಟೊ ಹುಡ್ಕೊಲತ್ತೀನಿ. ನಿಂತು ತಿನ್ನು ಜೊತೆ. ಯಾಕೋ ಸಂತೋಷ ಆರಾಮ್ ತಪ್ಪದಂಗೆ ಅಲ್ಲತ್ತದ. Good morning.
ಶುಭೋದಯ, welcome to Ambika.
ನೀ ತಿನ್ನು, ನೀ ತಿನ್ನು.
ನೋಡಮ್ರಿ ಏನಾಗ್ತದ.
ಏ, ನೀ ಚಾ ಕುಡಿ ಓ ರಾಜ. ಈಗ ನೋಡ್ರಿ, ಇವನೇನು ಕೆಮ್ಮ, ನೆಗಡಿ, ಜ್ವರ ಬಂದ್ಬಿಟ್ಟವ ಸಂತೋಷ. ಇಡೀ ರಾತ್ರಿ ಮಕ್ಕೊಂಡಿರು ಇಲ್ಲ ಮಿಕ್ಕು ಪಾಪ ಮಕ್ಕೊಂಡಾರ ಜ್ವರನೇ ಕೇಳ ಪಾರೋ ಕೇಳ. ಮತ್ತು ಅದ್ರಾಗ ಬೇರೆ ಇವತ್ತು ಚಿಕ್ಕುಗ ಇಂಜೆಕ್ಷನ್ ಹಚ್ಕೋಕ್ ಹೋಗ್ಬೇಕ್ರಿ ಫ್ರೆಂಡ್ಸ್, ನಾಯಿ ಕಚ್ಚಿದು.
ನಾ ಬಿ ಬರ್ತೀನಿ.
ಪೆಲ್ಲ ತಿನ್ನು. ಇತ್ತಿಷ್ಟು ಕೆಲಸಗಳು ಬರೀ ಜಗ್ಗಿ ಕೆಲಸ. ಬಟ್ಟೆ ಒಗಿಬೇಕು, ಇನ್ನ ಭಾಂಡೆ ತಿಗ್ಬೇಕು, ಬರೀ ಕಸ ಅಷ್ಟೇ ಗುಡ್ಸಿನಿ, ಹಾಸಿಗೆ ಅಷ್ಟೇ ಮಾಡ್ತೀನಿ. ಫಸ್ಟ್ ನೀನು ನಾಷ್ಟ ಮಾಡಿ ನೀನು ಕಳಿಸಿ ಬಡ ಬಡ ಇಷ್ಟು ಕೆಲಸ ಮಾಡ್ಕೋತೀನಿ ರೀ. ಈಗ ನಮ್ಮ ಮಿಕ್ಕಣ್ಣನು ರೆಡಿ ಆಗ್ಬಿಟ್ಟಾನ ಈಗ ಸ್ಕೂಲಿಗೆ ಹೋಲಕ ಮಸ್ತ್ ಅನ್ನತ್ತ. ಈಗ ನಿನ್ನ ಟಿಫಿನ್ನ ಪಪ್ಪಗೆ ಕೊಟ್ಟು ಕಳಿಸ್ತೀನಿ, ಸುಸ್ಲ ಮಾಡೋಕೆನ ಗರಂ ಗರಂ. ಸುಮ್ಮನೆ ಯಾಕೆ ಪಪ್ಪ ಅಲ್ಲತ್ತ ತಣ್ಣಗಾತದ, ಬಿಸಿದೆ ಮಾಡ್ಕೊಡಮ್ಮಲತ್ತರ. ಚಲೋ ಹೋಗ್ನಿ, ಒಂದು ಕಡೆ ನಿಂತು ಹೋಗ. ಹ್ಞೂ, ಬಾಯ್ ಬಾಯ್. ಮಕ್ಕೊಂಡಾರ ಬಿಡು ಮಮ್ಮ ಪಪ್ಪ, ಮಕ್ಕೊಂಡ್ಬಿಟ್ರ ನೋಡ್ರಿ ಪಾಪ ಅವರು. ಈಗ ಒಂದು ಕಡೆ ನಿಂತು ಹೋಗು, ಯಾವ ಮಕ್ಳಿಗೆ ಹೊಡಿಬೇಡ, ಚಾವ್ ಮಾಡಬೇಡ. ಏನು ಹೇಳ್ತೀನಿ ಮೇಡಮ್, ಫೋನ್ ಬರಬಾರ್ದು ನನ್ನ ಬಲ್ಲಿ. ಹ್ಞೂ, ಓಕೆ, ಬಾಯ್ ಬಾಯ್. ನೋಡಿ ಫ್ರೆಂಡ್ಸ್, ಹೊರಗಿನ ವಾತಾವರಣ ಹೆಂಗದ ನೋಡ್ರಿ. ಫುಲ್ ಹಿಂಗೆ ಓಸ್ ಓಸ್ ಆಗ್ಯದ ನೋಡ್ರಿ. ಏನು ಬಿಸಲಿಲ್ಲ ಪಿಸಲಿಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ಫುಲ್ ಓಸ್ ಓಸ್ ಆಗ್ಯದ. ತೋ ಈಗ ನಾ ಏನು ಮಾಡ್ಬೇಕಲ್ಲತ್ತೀನಿ ರೀ, ಒಂದಿಷ್ಟು ಈಗ ದೋಸೆ ಮಾಡ್ಕೋಬೇಕಂತಲ್ಲತ್ತೀನಿ ರೀ ಫ್ರೆಂಡ್ಸ. ದೋಸೆ ಸಲುವಾಗಿ ನೋಡ್ರಿ, ನಾ ಈಗ ಏನು ಮಾಡೀನಿ ಅಂದ್ರೆ ಅಕ್ಕಿ ತೊಗೊಂಡಿನಿ, ಊರಿನಿಂದ ತಂದಿದ್ವಲ್ರಿ ಅಕ್ಕಿ, ಇವು ಅಕ್ಕಿ ತೊಗೊಂಡೀನಿ ರೀ. ಮತ್ತಂದ್ರೆ ನೋಡ್ರಿ, ಒಂದಿಷ್ಟಿಗೆ ಉದ್ದಿನ ಬೇಳೆ ತೊಗೊಂಡೀನಿ. ಈಗ ಅದಕ್ಕೆ ನೆನೆ ಇಟ್ಟು ಬಿಡ್ತೀನಿ ಚಂದನತ್ತ. ಉಳ್ಳಾಗಡ್ಡಿ, ಟೊಮೆಟೊ, ಮೆಣ್ಸಿನ್ಕಾಯಿ ಎಲ್ಲ ಹೊಡ್ಕೊಂಡ್ಬಿಟ್ಟಿನಿ. ಈಗ ಬಡ ಬಡ ಸುಸ್ಲ ಮಾಡ್ತೀನಿ ರೀ ಹಾಗೆ.
ನೋಡಿ ಸುಸ್ಲ ನಡೆದ. ನಾ ರೀ ಈಗ ಜಸ್ಟ್ ಎದ್ದೀನಿ, ಸ್ವಲ್ಪ ಹೊತ್ತಾಯ್ತು. ಆರಾಮ ಅಂತೀರಿ ನನಗೆ.
ಏನು ಮಾಡ್ಬೇಕೆಲ್ಲ ನೋಡ್ಬೇಕಲ್ರಿ, ಹೌದಿಲ್ಲ? ಸೊ ಈಗ ನಾನು ಮಾಡತ್ತೀನಿ, ಈಗ ಜಲ್ದಿ ಜಲ್ದಿ ಈಗ ಒಂದಿಟ್ಟು ಈಗ ಸುಸ್ಲ ಪಾಣೆ ಹೊಡ್ಲಿಕತ್ತೀನಿ. ಮಿಕ್ಕೊಂದು ಟೈಮ್ ಆಗ್ಲಕತ್ತದ. ಸೊ ಜರ ಸಾಮಾನುಗಳು ಆ ಕಡೆ ಈ ಕಡೆ ಆಗಿರಿ, ಎಲ್ಲ ಜರ ಜೋಡಿಸಿಟ್ರಿ. ಜರ ರೆಸ್ಟ್ ಮಾಡತ್ತದ ಅನ್ಕತಾನ. ನಾ ಎಲ್ಲ ಗೊತ್ತಾಟ್ ಮಾಡ್ಕೊಂಡು ಈ ಸ್ವಲ್ಪ ದೋಸೆ ಸಲುವಾಗ ಎಲ್ಲ ನೆನಿ ಅದು ಎಲ್ಲ ಮಾಡ್ಕೇಸಿ ಇಟ್ಟು. ಹಿಂಗೆ ಮಾಡು ಕ್ಯಾಮ್ರಾ, ಹಿಂಗಲ್ಲ, ಹಿಂಗೆ, ಹಾಂ ಹಿಂಗೆ. ಸೊ ಈಗ ನಾನು ಮಾಡ್ತೀನಿ, ಈಗ ಬಡ ಬಡ ಈಗ ಸುಸ್ಲ ಪಾಣೆ ಹೊಡ್ಕೇಸಿ ಫಸ್ಟ್ ಹೋಗಿ ಮಿಕ್ಕು ಕೊಟ್ಬಾ, ನಾ ಆಮೇಲೆ ಇಬ್ರು ನಾಷ್ಟ ಮಾಡಮಂತ. ನೋಡಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ಏಕ್ದಮ್ ಟೇಸ್ಟಿ ಟೇಸ್ಟಿ ಆದಂಥ ಸುಸ್ಲಾ ನೋಡ್ರಿ ಇಲ್ಲಿ ರೆಡಿ ಆಗ್ಯದ. ಈಗ ಮಿಕ್ಕು ಕೊಟ್ಟು ಕಳಿಸ್ತೇನೆ ರೀ ಅವ್ರ ಪಪ್ಪಾಗಿ ಹೇಳ್ಕೇಸಿನ. ನೋಡ್ರಿ, ಇಲ್ಲಿ ಸಾಬರಿನ ಕೆಲಸನೇ ನಡ್ಸ್ಯಾರ. ನಾನು ಸುಸ್ಲ ಎಲ್ಲ ರೆಡಿಯಾಗಿ ಮಾಡ್ಕೇಸಿ ಹಂಗೆ ತಂದು ಕೇಸಿ ಇಲ್ಲಿ ಇಟ್ಬಿಟ್ಟಿನಿ. ಮಿಕ್ಕಣ ಟಿಫಿನ್ ಇಲ್ಲಿ ಇಟ್ಟೀನಿ. ಹೋಗಿ ಕೊಡ್ಬಾರಪ್ಪ ಅಂತಂದ್ರೆ ಇನ್ನ ಕುಂತ ನೋಡ್ರಿ ಸಂತೋಷ್.
ಹೆಂಗಾಗ್ಯದ ನೋಡ್ರಿ. ದಿನ ನನಗೆ ಪೇಷಂಟ್ ಪೇಷಂಟ್ ಅಂತಿದ್ರಿ, आज तू पेशेंट बने, कैसे लग रहा है? <laughs> आरती भाभी आपके लिए. ನನಗೆ ದಿನ ಪೇಷಂಟ್ ಅಂತೀನಿ, ನಿನಗೆ ಹೆಂಗೆ ಅನಿಸ್ತದ ಪೇಷಂಟ್ ಆಗಿ?
ನನಗೆ ಚಳಿ ಬಿಡ್ಲತ್ತದ.
ಚಳಿ ಬಿಡ್ಲತ್ತದಂತ ನೋಡ್ರಿ. ಟಿಫಿನ್ ತೊಗೊಂಡು ಹೋಗ್ಲತ್ತಿ ಸಾಬಂದು. ಈಗ ನೋಡ್ರಿ, ನಾ ದುಕಾನ್ಗೆ ಬಂದೇನಿ, ಸಂತೋಷನ ದುಕಾನ್ಗೆ ಬಂದೇನಿ, ಟಿಫಿನ್ ಕೊಟ್ಟೆವು ನಾವು. ಈಗ ಏನು ತೊಗೊಲತ್ತಿ ಅಂದ್ರೆ ಎಣ್ಣೆ, ಹಾಲ, ಮೊಸರು ತೊಗೊಂಡು ಕಿಸಿಂದ ಹೋಲತ್ತೀನಿ ನೋಡ್ರಿ ಈಗ ನಾ. ನಾನು ನೋಡ್ರಿ ಈಗ ಒಂದು ಎಣ್ಣೆ ಪ್ಯಾಕೆಟ, ಹಾಲ, ಮೊಸರ ತೊಗೊಂಡು ಬಂದೀನಿ ನೋಡ್ರಿ. ಮತ್ತಂದ್ರೆ ಈಗ ನಾ ಇಬ್ರು ನಾಷ್ಟ ಮಾಡತ್ತೀವಿ ಈಗ. ನೋಡ್ರಿ, ಈಗ ನಾಷ್ಟ ಹಾಕ್ಕೊಂಡಿನಿ, ಸಾಬರಿಗೂ ಹಾಕ್ಕೊಟ್ಟಿನಿ. ಹೆಂಗೆ ಅನ್ಸ್ಲತ್ತದ್ರಿ?
ಸರಿ ಅದ.
ಅವ್ನ ಫೇವ್ರೇಟ್ ರೀ. ಹಾಂ.
ಮಸ್ತ್ ಅದ.
ಸಂತೋಷನ್ ಫೇವ್ರೇಟ್ ನೋಡ್ರಿ ಸುಸ್ಲಾ ಅಂದ್ರೆ. ಅದ್ರಾಗ ಭಲೆ ನಮಗೆ ಖಾರ ಹತ್ತಾರ ಹತ್ತಾರಕಂತ ಜಾಸ್ತಿ ಮೆಣ್ಸಿನ್ಕಾಯಿ ಚಂದನಂತ ಹಾಕಿ ಸೀನ್ರ ಮಾಡಿ ನೋಡ್ರಿ. ಖರೆ ಚಂದ ಹತ್ಲತ್ರಿ. ಸರಿ, ಊಟ. ಈಗ ನೋಡ್ರಿ, ಸಾಬರ್ ಕೆಲಸ ಮಾಡತ್ತಾರ. ಈಗ ನಾ ಕ್ಲಾಸಿಗೆ ಹೊಂಟೀನಿ. ಮತ್ತು ಬಂದ್ ಬಳಕ ಬೇಕಾದ್ರೆ ಸ್ವಲ್ಪ ಅನ್ನ ಸಾರದೆಲ್ಲ ಮಾಡಂತಲತ್ತನ ಹೋಗಿ ಬರ್ತೀನಿ ರೀ. ಈಗ ನಾ ಕ್ಲಾಸಿಗೆ ನೋಡ್ರಿ, ಚಲೋ ಒಂದು ತಿಂಗಳದಾಗ ಒಂದು ನಾಲ್ಕೈದು ಸಲನೂ ಚಲೋ ಹೋಗಿಲ್ರಿ, ನೀವು ನೋಡಿರ್ಬೇಕ್ರಿ ನನಗೆ. ಈಗ ನಾ ಹೋಗ್ಬರ್ಲಿ. ಹಾಂ, ಚಲೋ, ಬಾಯ್ ಬಾಯ್. ಯಾ, ಸ್ವಲ್ಪ ಕೆಲಸ ಮಾಡ್ಕೊಂಡು ರೆಸ್ಟ್ ಮಾಡು. ಹಾಂ, ಕ್ಲಾಸಿಗೆ ಬಂದೀನಿ ರೀ. ನಮ್ಮ ಮ್ಯಾಮ್ ಫುಲ್ ಬಿಸಿ ಹರಾರೆ, ಫೋನ್ಯಾಗ ಮಾತಾಡ್ಲಕತ್ತಾರ. ಮೀಟಿಂಗ್ ಅದು ನೋಡ್ತದ. ಅದು ಯಾರು ಬಂದಿಲ್ಲ ನೋಡ್ರಿ, ನಾ ಒಬ್ಬಕ್ಕಿನೇ ಬಂದೀನಿ.
तो मैं टेंट वगैरह का बोल देना मैम पहले।
देखो मैम, मैंने देखा नहीं, रेणु दीदी ने मुझे पकड़ लिया।
तू दो हाथ कर ले, तो ऐसे कर।
कैसे दिखाऊंगी?
तू दोनों को दिखा, दोनों को ना। मतलब दो भी नहीं, सही कह रही, गलत?
हाँ, ऐसे ही बैठूं?
हाँ, एक हेयर स्टाइल देखो, एक करेंगे।
ऐसे बैठूं?
हाँ, कोई नहीं, ठीक है।
सबको बाय, हाय नहीं बाय, क्योंकि अब सब घर जा रहे हैं। ನಾನು ಮನೆಗೆ ಹೊಂಟಿ ನೋಡ್ರಿ ಈಗ. तो चलो, सबको ಬಾಯ್ ಬಾಯ್ ಬಾಯ್. ನೋಡ್ರಿ, ಈಗ ನಾನು ಮನೆಗೆ ಹೋಲತ್ತೀನಿ. ಸಂತೋಷಗೂ ವಾಮಿಟಿಂಗ್ ಅದು ಆಲತ್ತದ, ಅವನಿಗೂ ಸುಮ್ ಫುಲ್ ಚಳಿ ಜ್ವರ ಅದು ಎಲ್ಲ ಬಂದ್ಬಿಟ್ಟದ ನೋಡ್ರಿ. ಈಗ ನಾನು ಮನೆಗೆ ಹೊಂಟೀನಿ. ಫೋನ್ ಮಾಡ್ದನ್ ಬಾ ಅಂಬಿಕಾ ಅಂತ ಕೇಸಿನ ಈಗ ಮನೆಗೆ ಹೋಲತ್ತೀನಿ ನೋಡ್ರಿ ನಾ. ಕಾಲು ಬಿಗಿಲಿಗತ್ತಾವ, ಟೊಂಕ ಕಾಲು ಬಿಗಿಲಿಗತ್ತಾವಂತ. ಕೆಲಸ ಲ್ಯಾಪ್ಟಾಪ್ ಎಲ್ಲ ಅಲ್ಲೇದಲ್ಲೇ ಒಕ್ಕಟ್ಟೆನ ಬಿಡು ಕೆಲಸ ಪಿಲ್ಸ. ಜ್ವರ ಹೊಂಟವ. ನಡೀಲಿ ನಡಿ, ಇಂಜೆಕ್ಷನ್ ಹಚ್ಕೊಂಡ್ ಬರಮ್ ಫಸ್ಟ್. ಈಗ ಒಂದು ಇಂಜೆಕ್ಷನ್ ಹಚ್ಕೊಂಡ್ ನೋಡಮ್, ಸಂಜೆ ತನಕ ರಿಕವರ್ ಆಗ್ತದಿಲ್ಲ. ಆ? ಆ? ಗೋಲಿ ತೊಗೊಂಡಿದಿ? ಹಂಗಲ್ಲತ್ತದ ನೋಡಿ. ನೋನ ರಂಡಿ ಮಗಂದು ಯಾರ್ದು ನಂಗೆ ಹಿಂಗೆ ಬೈಬಾರ್ದು, ನಾ ಖರೆ ಹೇಳ್ತೀನಿ ರೀ. ಯಾರು ನೇರ ಹತ್ತದ ನಮ್ಮ ಮನೆ ಮ್ಯಾಗ ದರಿದ್ರದ ಕಡೆ. ಈ ತಿಂಗಳನ್ನ ನಿನ್ನೆನೆ ವಿಡಿಯೋದಾಗ ಹೇಳಕತ್ತಿದ್ ನೋಡಿ, ಇನ್ನು ಮುಂದೆ ಹಂಗಿರ್ಬೇಕು, ಇನ್ನು ಮುಂದೆ ಹಿಂಗಿರ್ಬೇಕು, ಚಂದ ಇರ್ಬೇಕು, ಅದು ಇದು ಅನ್ಕೋತ.
ಒಂದು ಟೊಂಕ ಕೈಕಾಲು ತುಳಿಯತ್ತಲ್ಲ ತನ್ರಿ. ಟೊಂಕ ಕೈಕಾಲು ತುಳಿದಕ್ಕೆ ಒಂದಿಷ್ಟು ಅವನಿಗೆ ಚಾ ಅದು ಮಾಡ್ಕೊಡ್ತೀನಿ. ಇಲ್ಲ, ಚಾ ಮಾಡಿ ಚಾ ಇಟ್ಟು ಬರಲಿ ಸೇರಾನಿ. ಹಾಂ, ಚಾ ಇಟ್ಟು ಬರ್ತೀನಿ. ಚಾ ಇಟ್ಟು ಬಂದೆ ಇವ್ನಿಗೆ ಮಾಡಿ. ಹಾಂ.
ನಿನಗೆ ವಾಂತಿ ಮಾಡಿ ಗ್ಯಾಸ್ ಆಗ್ತದ ನಿಂತಿದೆ. ಇನ್ನೊಂದ್ಸರಿ ವಾಂತಿ ಅಲ್ಲ.
ಚಾ ಇಟ್ಟು ಬರ್ತೀನಿ, ನೀ ಕಾಲು ತೊಳೆದು ಒತ್ತ ಬಳಕ ಆಮೇಲೆ ಚಾ ಕುಡಿ.
ಇನ್ನೊಂದ್ಸರಿ ವಾಂತಿ ಆದ.
ಏನು ವಾಂತಿ? ಏನು ವಾಂತಿ ಆಗಲ್ಲ, ಸುಮ್ ಕುಂದೂರ್ನಿ. ನಾನು ನೋಡ್ರಿ ಈಗ ಒಂದಿಷ್ಟು ಈಗ ಇಲ್ಲಿ ಚಾ ಇಟ್ಟೀನಿ. ಇದು ಚಾ ಕುದೀಲಿ ಅನ್ಕತನ ಏನು ಮಾಡ್ತೀನಿ, ಒಂದಿಷ್ಟು ಒಂದು ಕೈ ಕಾಲು ಒತ್ತು ಬರ್ತೀನಿ ರೀ ಸಂತೋಷ. ನೋಡಿ, ಮುಂಜಾನೆ ಎಷ್ಟು ಚಂದ ಇದ್ರಿ. ಇವನಿಗೆ ಚಾ ತಂದು ಕೇಸಿಂದ್ರ ಕೊಟ್ಟೀನಿ ನೋಡು. ಫುಲ್ಲ ಚಳಿ ಜ್ವರ, ಎರಡು ಸಲ ವಾಮಿಟಿಂಗ್ ಆಗ್ಯದಂತ. ನಡಿಯೋ ಹೋಗಿ ಇಂಜೆಕ್ಷನ್ ಹಚ್ಕೊಂಬರಮ್ಮಿ, ಇಂಜೆಕ್ಷನ್ ಹಚ್ಕೊಂಬರಮ್ಮ ಅಂದ್ರೆ ವಲ್ ಅಂತ ನೋಡ್ರಿ. ಖರೆ ಹೇಳ್ತೀನಿ, ಯಾರನ್ನ ಎದುರು ಬಿದ್ದದು ಏನು ಮಾಡೋದು ನೋಡಿ ದರಿದ್ರ. ಅವ್ರ ಸತ್ಯನ ಸಾಕು ಹೋಗ್ಲಕ್ಕ ನಂಗೆ ಅಟ್ಟ ತಾಪ ಅಷ್ಟು ಹೊಟ್ಟೆ ಉರಿಸ್ಲತ್ತದ ನೋಡ್ರಿ ನನಗೆ. ಒಂದು ತಿಂಗಳೈತೆ ನೋಡ್ರಿ, 1 ತಾರೀಕು ನಿಂತು ನಮ್ಮ ಮನ್ಯಾಗ ದರಿದ್ರ ಶುರು ಆಗ್ಬಿಟ್ಟದ ನೋಡ್ರಿ. ಫಸ್ಟ್ ನನಗೆ ಆರಾಮ್ ತಪ್ಪತ್ತು, ಇಷ್ಟೆಲ್ಲ ಹೈರಾಣ ರಾಮಾಯಣ ಮಹಾಭಾರತ ಐತೆ. ಆಮೇಲೆ ಚಿಕ್ಕಿಗೆ ನಾಯಿ ಕಚ್ಚೋದು, ಮತ್ತು ಮ್ಯಾಗಿನಿಂತ ಇವ್ನಿಗೆ ಆರಾಮ್ ತಪ್ಪಿ ಬಿಟ್ಟದ.
ಹಾಂ, ಆಯಿತು. ನಮ್ಮ ಟೀಮ್ದವ್ರದ್ದು ಡೇಟಾ ಗಿಟ ಏನಾರ ಕಳ್ತನ ಮಾಡ್ರಿ ನೀವು ಯಾರ್ರಿ?
ಬಟ್ ಚಟ್ ಮಾಡತ್ತೀನಿ.
ಇವ್ರು ಯಾಕೆ ಹೆಚ್ಚಿಗೆ ಅಲ್ಕತ್ತದ? ಸೊ ಏನಾಯಿತು? ಅವ್ರ ಬಲ್ಯಾಕೆ ಹೆಚ್ಚಿಗೆ ಲೀಡ್ ಹೊಂಟದ, ನಮ್ಮ ಬಲ್ಯಾಕೆ ಹೊಂಟದ? ಬಿದ್ದರೆ ಯಾರು ಇಲ್ಲಿ ಈಗ?
ಕಾಲಿಂಗ್ನು ಮಾಡ್ಲತ್ತನ, ಮಾತನ್ನು ಮಾಡತ್ತನ. ದವಾಖಾನೆ ನಡಿ ಅಂದ್ರೆ ಕೇಳಲ್ಲ ಏನು.
ಈಗ ಎಲ್ರಿ ಸ.
ನೋಡ್ರಿ, ಈಗ ದವಾಖಾನೆ ಹೋಗಂ ಬಾರು ಅಂತಂದ್ರೆ ಚಾ ಕುಡ್ದ ಕೇಸ್ ಏನಾರು ಸರ್ ಜೊತೆ ಮಾತಾಡಿ ಈಗ ಮಕ್ಕೊಲಕತ್ತ ನೋಡ್ರಿ ಹೊಳ್ಳಿ. ಬಾರೋ ಹೋಗ್ಬರ ಮೇಶ್ರಿ. ಹಾಂ, ನಡಿ. ನೀವು ಹಂಗ ಹಿಂಗ ಮಾಡಿ ಇನ್ನೊಂದು ತಾಸು ಮಕ್ಕೊರಿ, ಆಮ್ಯಾಗ ಇಳ್ಕೊಂಡು ಹೋಗ್ತೀನಿ. ನೀ ದರ್ರ ಅಂತ ಕೇಸ ನನಗೆ ಹೆಂಗೆ ನೀ ಅಂದ್ರೆ ದರ್ರ ಅಂತ ಹೇಳ್ಕೊಂಡು ಹೋಗ್ತಾನೆ, ನಾನು ನಿಂಗೆ ದರ್ರ ಅಂತ ಹೇಳ್ಕೊಂಡು ಹೋಗ್ಬಿಡ್ತೀನಿ.
Good night.
Good night ಅಂತ ನೋಡ್ರಿ ಈಗ. ಪಿಚ್ ಪಿಚ್ ಮಾಡತ್ತ ನಡಿ ದವಾಖಾನಿಗೆ ಅಂತಂದ್ರೆ ಕೇಳಲಾಗ್ಯಾನ. ಈಗ ನಾ ದವಾಖಾನಿಗೆ ಹೊಂಟೀನಿ ರೀ ಫ್ರೆಂಡ್ಸ್. ಇವನಿಗೆ ಇಂಜೆಕ್ಷನ್ ಹಚ್ತದ ರೀ. ಅವನ ಜೊತೆ ನಾನು ಮಕ್ಕೊಂಬಿಟ್ಟಿನಿ. ಮಿಕ್ಕು ಬಂದಿನಲ್ಲ ನಾನು, ಮಿಕ್ಕು ಪ್ಲೀಸ್ ನಂಗೆ ಸತ್ತಾಸ್ಬೇಡಪ್ಪ, ನಂಗೂ ತಲೆ ಸಿಡ್ಲಿದ್ದಾನ ಪಾಪ. ಅದನ್ನು ಕೂಸ್ ನೋಡ್ರಿ ಎಷ್ಟು ಅದು ಎಷ್ಟು ಪಾಪ ಅಪ್ಲೆ ಮಕ್ಕೊಂಡದಿಲ್ಲ. ಚಿಕ್ಕಿಗೂ ಪಾಪ ಅನಿಸುತ್ತದ. ಬಟ್ ಅವ ಭಾಳ ಬದ್ಮೇಶನ ರೀ ಅವ. ಈಗ ಮಿಕ್ಕು ಚಿಕ್ಕು ಈಗ ಸುಸ್ಲ ಹಾಕೊಟ್ಟಿನಿ, ಅವ ತಿಲ್ಲತನ. ಇವ್ ನೋಡ್ರಿ ಅಮ್ಮದು ಒಳ್ಳೆ ಮಕ್ಕೊಲತ್ತನ. ಶ್ರೀ ನಡಿಯೋ, ಹೆಂಗ ಆಟೋ ಮಾಡ್ಕೊಂಡು ಹೋಲತ್ತೀನಲ್ಲ, ನಡಿಯೋ.
ಮಿನಿಟ್ ಹಚ್ರ.
ಆ ತಿನ್ನ ನನ್ನ ಹೋಗಮ್ ನೋಡ್ರಿ. ಸುಮ್ಮನೆ ಮಜಾಕ್ ಸಟ್ಗೆ ಹೇಳತ್ತೀನಿ ನೋಡಿ, ಮತ್ತೆ ಸುಮ್ಮನೆ ಜಗಳ ಆತ ನೋಡ್ ನಾ ಹೇಳತ್ತೇನೆ. ನಡಿ ಹೋಗಮ್, ಕೆಲಸ ಪಿಲ್ಸ ಬಿಡು, ಆ ಕಡೆ ಹೋಯ್ಕೋತ ಹೋಗಲಾಗಿದ್ದು ನಿನ್ನ ಕೆಲಸ ಆ ಕಡೆ ಕೆಲಸ ಕೆಲಸ ಕೆಲಸ. ನಡೀಗ. ಈಗ ನಾ ಅನ್ನ ಕಿಡ್ಲಕತ್ತೀನಿ, ಪಟ್ ಅಂತ ನೀ ರೆಡಿ ಆಗಿ ನೋಡಿ. ಚಿಕ್ಕು ನೀ ಜಲ್ದಿ ತಿನ್ನು. ಏನು ಹೇಳ್ತೀನಿ, ನಾ ಮಿಕ್ಕಿ ಎಬ್ಬಸ್ಲತ್ತೀನಿ. ಆ ಹೊಳ್ಳಿ ಹಚ್ಕೊಂಡು ಮಕ್ಕೊಂಬಿಟ್ರೆ ನಡಿಯೋ ಅಂತಂದ್ರೆ ಇಲ್ಲೇ ಡಾಕ್ಟ್ರ್ ಖಾನ್ ಡಾಕ್ಟ್ರ್ ಬರೋತನಂತ ನಾ ಅಲ್ಲಿ ಬರಲ್ಲ, ನಾನು ಕೆಲಸನೂ ಮಾಡ್ತೀನಿ, ನಾ ಮಕ್ಕೋತೀನಿ ಅಂತ ಕುಂತನ. ಇಲ್ಲಿ ಮಿಕ್ಕಣನು ಮಕ್ಕೊಂಡನ. ಈಗ ನಾ ಚಿಕ್ಕ ಇಬ್ರಿಗೆ ಇಂಜೆಕ್ಷನ್ ಹಚ್ಕೊಂಡು ಹೊಲತ್ತೆ ನೋಡ್ರಿ. ಅವರು 3ನೇ 7 ತನ ಬಾ ಅಂದಾರ ಅವರು. ಬಡ ಬಡ ಹೋಗ್ಬೇಕು ಈಗ, ಆಲ್ರೆಡಿ 3 ಆಗಿ 5 ನಿಮಿಷ ಐತಿ. ನಡಿ ಜಲ್ದಿ ನಡಿ ಚಿನ್ನ, ಹೋಗ್ಬರ್ಲತ್ತಿ ನೋಡಿ. ಕೊಂಡಿರ ಹಿಕೋರೋ ಹೇಳು. ಮುಂದೆ ಮಾಡಿ ಹೊರತ್ ನೋಡಿ.
ಈಗ ನೋಡ್ರಿ, ಆಟೋ ಮಾಡ್ಕೊಂಡು ಈಗ ಹಾಸ್ಪಿಟಲ್ ಹೋಗ್ಲತ್ತೀವಿ ನೋಡ್ರಿ. ಸಂತೋಷರೇ ಬರಲಿಲ್ಲ. ಅಲ್ಲೇ ಅನ್ನ ಕಿಟ್ಕಿಸಿ ಬಂದೀನಿ. ಅನ್ನ ಆಗ್ಬೇಕ, ಇಬ್ರು ಕಲ್ತಿಸ ಆಮ್ಲೆಟ್ ಹಾಕೊಂಡು ಊಟ ಮಾಡ್ರಿ ಅನ್ಕೋತ ಹೇಳ್ಕೊತ. ಸೊ ಈಗ ಚಿಕ್ಕಣ್ಣನ ಇಬ್ರು ಹೊಂಟಿವಿಲ್ಲ ಮಾಮ. ಈಗ ಅವನಿಗೆ ಇಂಜೆಕ್ಷನ್ ಹಚ್ಚೋದ ರೀ ಪಟ್ಟಂತ ವೈದ್ಯ. ಅವ್ರದ್ದು ಎಲ್ಲ ಟೈಮ್ ಟೇಬಲ್ಗಳು ಅವ. 3ರಿಂದ 7ರ ಒಳಗೆ ಹಚ್ಬೇಕಂತಂದ್ರೆ ಅವ್ರಿಗೆ ಆಲ್ರೆಡಿ 3 ಆಗ್ಬಿಟ್ಟದ. ಈಗ ಪಟ್ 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 ಹೋಗ್ಬೇಕ್ರಿ ಜಲ್ದಿ ಜಲ್ದಿ. ಲೈನ್ ಭಾಳ ಇರ್ತದೆ ಅಲ್ರಿ ಅದಕ್ಕೆ. ನೋಡಿ, ಚಿಕ್ಕು ಸಲುವಾಗಿ ನಾನ್ ಕಟ್ಟೈ ತೋಲತ್ತೀನಿ. ಖುಷಿ ನೋಡ್ರಿ ಅವ್ನ ಮುಖಕ್ಕಾಗಾರಿ. ಹೆಂಗದ ಖುಷಿ? ಛೇ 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 ಛೇ. ನೋಡ್ರಿ, ನಾವೀಗ ಬೇರೆ ಆಟೋದಾಗ, ಆ ಆಟೋದಾಗ ಇದೀವಿ, ಬೇರೆ ಆಟೋದಾಗ ಬಂದ್ಬಿಟ್ಟೆ ನೋಡ್ರಿ. ಯಾಕಂದ್ರೆ ಅವ ಕನ್ಫ್ಯೂಸ್ ಆಗ್ಬಿಟ್ಟಿನಂತ ದೀನ್ ದಯಾಳ ಗುರು ಗೋವಿಂದಾಗ. ಸೊ ಒಂದು ಅಲ್ಲನ ಹೋಗಂಗಿಲ್ಲ, ನಂಗೆ ಬೇರೆ ಕಡೆ ಹೋಗೋದದ ಅಂತಿಗೆಸಿನ ನಮಗ ಇಲ್ಲೇ ಬಿಟ್ಬಿಟ್ಟೆ. ನಮ್ಮ ಅಲ್ಲೇ ಇದರಂತಾರಲ್ರಿ, ಎಲ್ಲಿ ಬಿಟ್ಟಂದ್ರೆ ಯಾವಾಗ ಸಾಮಾನು ತೊಗೋತೀವಿ ಬ್ರೆಡ್ ಬ್ರೆಡ್ ಅಲ್ಲಿ ಬಿಟ್ಬಿಟ್ಟನು. ಇವಾಗ ಯಾಕಾಗಲ್ಲ ತಗೊಳ್ಳೋಣ ಅಂತ ಮತ್ತೆ ಇನ್ನ ಬೇರೆ ಆಟೋದಾಗ ಕೂತ್ಕೆಸಿನ ಹೋಗ್ಲಕತ್ತೀವಿ ನೋಡ್ರಿ ನಾವು ಹಾಸ್ಪಿಟಲ್ಗೆ. ಮಮ್ಮ, ಇದು ಫ್ರೂಟ್ ಶಾಪ್ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತದ. ಮಾತೇಳು, ಆ ದಿನ ನೀ ತೆಳಗೆ ಹೋಗಿದ್ದಿಲ್ಲ, ನಾಯಿಕೆಲ್ಲ ಕತ್ತರಿಸ್ಕೊಂಡಿದ್ದಿಲ್ಲ ಅಂದ್ರೆ ಇವತ್ತು ಈ ದಿನ ಯಾಕೆ ಬರ್ತಿತ್ತು? ಹ್ಞೂ, ಯಾಕೆ ಬರ್ತಿತ್ತು?
ಅದು.
ಅದು ಒಪ್ಕೊಲ್ರಿ ಅವ, ಬಿಲ್ಕುಲ್ ಒಪ್ಕೊಲ್ ನೋಡ್ರಿ ಅವ ತಪ್ಪಿತ್ತು ನನ್ನಂತಾಗ.
ನಾಯಿನೇ.
ನನ್ನ ಮುಖ ನೋಡ್ಚಿಕಿ ಎಷ್ಟು ಬಾತೆ ಅದೀಗ. ಬಂದೇವು ನೋಡ್ರಿ. ಅವತ್ತಿನ ದಿನ ಕಾ ಗೇಟಿನಿಂದ ಬಂದಿದ್ದು ಕಲ್ ಮುಂದೊಂದು ಗೇಟ್ ಅದ ವ್ಯಾನಿನ ಮುಂದೆ. ಇವತ್ತಂದ್ರೆ ಹಿಂದಿನ ಗೇಟಿಗೆ ಬಿಟ್ಟಾರ ನಮಗೆ. ಬಾ ದೊಡ್ಡದದ ರೀ ಇದು ಹಾಸ್ಪಿಟಲ್. ನಮ್ಮ ಗುಲ್ಬರ್ಗದ ಹೆಂಗದು ESI hospital ಅದ ನೋಡ್ರಿ ಅದ. ಇಲ್ಲಿ ನೋಡ್ರಿ, ಈಗ ನಾವು ಬಂದೀವಿ ಹಾಸ್ಪಿಟ್ಲಿಗೆ. ಲೈನಿಗೆ ನಿಂತು. ಲೈನ್ ಹೆಂಗದ ಗೊತ್ತದ ರೀ ಇವತ್ತು? ಜಗ್ಗಿ ಲೈನ್ ಅದ ನೋಡ್ರಿ. ಇಲ್ಲಿ ನಿಂತ ಪೂರಾ ಆ ಕಡೆ ಮುಂದೆ ಆ ಕಡೆ ಫುಲ್ ಲೈನ್ ಅದ ನೋಡ್ರಿ. ಈ ಕಡೆ ಎಲ್ಲ ಎಮರ್ಜೆನ್ಸಿದವರ ಐತಿ. ಬಡ ಬಡ ಈಗ ಹೋಗಿ ತೋರಿಸ್ಕೊಂಡು ಕೇಸಿಂದ್ರ ಹೋಗಮ್ರಿ. ನೋಡ್ರಿ, ಈಗ ಇಂಜೆಕ್ಷನ್ ಹಚ್ಕೊಂಡು ಈಗ ಹೊಂಟಾವ್ ನೋಡ್ರಿ ನಮಗೆ.
ಗಿಡಗಳು.
ಯಾಕೆ ಕಿಲ್ ಕೇಳ? ಹ್ಞೂ, ಗಿಡಗಳು ಚಂದ ಕಾಣಿಸ್ತದ. ಕಿಲ್ ಕೇಳ, ಹೆಂಗೆ ಅನ್ಸ್ಲತ್ತದ?
ಉರ್ಲಿತದ ಬಾಳೆ.
ಬಾ ಉರ್ಲಿತ್ತದ. ಹೆಂಗದ ನಾಯಿ ಬಲ್ ಹೋಗೋದು?
ಚಂದದ.
ನಡ್ರಿ, ಮನಿಗೆ ಹೋಗಂ ಬಡ ಬಡ. ಮಿಕ್ಕುನು ಫೋನ್ ಮಾಡತ್ತಾನ.
ಅಗರ್ ನೋಡಿ ಫ್ರೆಂಡ್ಸ್, ಈಗ ನಾವು ಮನೆಗೆ ಹೋಲತ್ತೀವಿ ನೋಡ್ರಿ. ಆಯ್ತಲ್ಲ.
ನನಗ್ರೆ ನೀಡ್ಕಿನಿ ಆತಂದ್ರೆ ಬರೇ ಬಾಯಿನೇ ಬಂದದ. ಆಟೋ ತೋತೀವ್ರಿ ಈಗ. ನೋಡ್ರಿ, ಈಗ ನಾವೀಗ ಆಟೋದಾಗ ಕುಂತೀವಿ ನೋಡ್ರಿ, ಈಗ ಹೋಗತ್ತೀವಿ. ಸೊ ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರು, ಏನಲ್ಲತ್ತೀರ ಅಂದ್ರೆ ಸುಮ್ಮನೆ ಸ್ಕೂಟಿ ಗಾಡಿ ಏನ್ರಿ ತಗೋರಿ, ಎಷ್ಟಂತ ಆಟೋ ರೊಕ್ಕ ಹಾಕ್ತೀರಂತ. ಹೌದ್ರಿ, ನಮ್ಗೆ ಅನ್ನಿಸ್ತದ್ರಿ ಸ್ಕೂಟಿ ಗಾಡಿ ಏನ್ರಿ ತಗೋಬೇಕಂತ ಕೇಸಿಂದ್ರ. ಸೊ ಸಂತೋಷ್ ಅವ್ರು ಬೇರೆ ಕಡೆ ಇನ್ನೂ ಜಾಬ್ಸ್ ಎಲ್ಲ ಟ್ರೈ ಮಾಡ್ಲತ್ತಾರಿ, ಬೆಂಗ್ಳೂರು, ಮೈಸೂರು. ಸೊ ಹಂಗಂತ ಕೇಸಿಂದ ಈಗ ತೊಗೊಂಡ್ರು ನೀವು ಎಷ್ಟೇ ಅದಾರ್ರಿ. ಯಾಕಂದ್ರೆ ಇಲ್ಲಿ ನಮ್ಗೆ ಯಾಕೋ ಭಾಳ ಆರಾಮ್ ತಪ್ಲತ್ತದ, ಅದ್ರ ಬೇರೆ ನಡಲ್ನು ಆಗ್ಯದ ನೋಡ್ರಿ. ಹಂಗಂತ ಕೇಸಿಂದ್ರ ಟ್ರೈ ಹೊಡ್ಲಿಕತ್ತೀವಿ. ಅಗರ್ಸೆ ಕಡೆ ಎಲ್ಲ ಜಾಬ್ ಐತಂದ್ರೆ ನಾವು ಆ ಕಡೆ ಸೆಟಲ್ ಆಗ್ಬೇಕಂತ ಅನ್ಲತ್ತೀವಿ. ನೋಡಮ್ರಿ, ನಿಮ್ಮೆಲ್ಲರ ಆಶೀರ್ವಾದದಿಂದ ಏನಾಗ್ತದ ಏನು ಏನ್ ಸುದ್ದಿ ಅಂತೀರ ಮಮ್ಮ. ಹ್ಞೂ, ಏನೋ ಆಟೋದಾಗ ಕುಂತೀವಿ, ಮನೆಗೆ ಹೊಲತ್ತೀವಿ ನೋಡ್ರಿ. ನಾ ಮತ್ತು ಚಿಕ್ಕಣ್ಣಲ್ಲಿ ಪ್ರಸಾದ್ ತೊಗೊಂಡಿವಿ ನೋಡ್ರಿ. ಇಲ್ಲಿ ಗುಡಿ ಬಲ್ಲಿ ಪ್ರಸಾದ್ ಕೊಡ್ಲಕತ್ತಾರ, ಕಡಿ ಚಾವಲ್ ಕೊಡ್ಲಕತ್ತಾರ ನೋಡ್ರಿ. ಇಲ್ಲಿ ತಗೊಂಡಿವಿ ನೋಡ್ರಿ ನಾವು.
ಇಲ್ಲ, ಸ್ಕೂಲ್ ಅದ.
ಹ್ಞೂ, ಆಯ್ತು. ಚಿಕ್ಕನ್ ಸ್ಕೂಲ್ ಇಲ್ಲೇ ಇದು ಸಮೀಪ ಅದ ರೀ.
ನಾ ದಿನ ವ್ಯಾನ್ ಇಲ್ಲೇ ಹೋಗ್ತೀನಿ, ಈ ಮಂದಿರ ಬಲ್ಲಿಂದ ಹೋಗ್ತೀನಿ ಹಿಂಗೆ.
ಚಲೋ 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 ಚಲೋ.
ನೋಡ್ರಿ, ಈಗ ನಾವು ಹಾಸ್ಪಿಟಲ್ದಿಂದ ಬಂದೀವಿ. ಅಲ್ಲಿ ನೋಡ್ರಿ ಈಗ ಮಿಕ್ಕು ಹೆಂಗೆ ಹೊಂಟಾನ್ರಿ ಈಗ ಅವ್ನ ಬ್ಯಾಗ್ ಜೊತೆ ಆಡ್ಕೊಂಡಾಗ ರೀ. ಫೋನ್ ಮಾಡಿ ಹೇಳಿದ್ವಿ ಬ್ಯಾಗ್ ತೊಂಬಪ್ಪ ಅಣ್ಣಂದಂತ ಕೇಸಿನ್ರಿ. ಈಗ 5:10 ಆಗ್ಯದ ಟೈಮ್ ನೋಡ್ರಿ ಈಗ.
ಒಂದ್ ತಾಸು ಅಲ್ಲೇ ಇದ್ದೀನಿ.
ಈಗ ಒಂದ್ ಸೈಡ್ ನಿಂತವ್ರೇನು ಚಿಕ್ಕು ಮಿಕ್ಕು? ಹೋರ್ ಹೋರ್, ಟೈಮ್ ಅಲ್ಲತ್ತದ, ಟೈಮ್ ಅಲ್ಲತ್ತದ, ಜಲ್ದಿ ಹೋರ್ ಮಮ್ಮ. ನೋಡ್ರಿ, ಒಂದು ತಲೆ ಒತ್ತ ನಡ್ದ. ನಿಂದು ಮಾರಿ ತೋರ್ಸು ನೋಡ್ರಿ. ಹ್ಞೂ ಹ್ಞೂ ಅನ್ಕೋತ ಊಟ ಮಾಡಂದ್ರೆ ಊಟ ಮಾಡಲ್ಲಾಗೇನ್ರಿ. ಒಂದು ಸ್ವಲ್ಪ ಅನ್ನ ಇದು ಏನಂತ ಸಕ್ಕರೆ ಹಾಕೊಂಡು ಬರ್ಲಿ, ಹಾಲು ಹಾಕೊಂಡು. ಏನು ಉಣ್ತೀಶ್ರಿ? ಆಮ್ಲೆಟ್ ಹಾಕೊಡ್ಲಿ? ಈಗ ಫಸ್ಟ್ ಇವನಿಗೆ ಈಗ ದವಾಖಾನೆ ಕರ್ಕೊಂಡು ಹೋಗ್ತೀನಿ ರೀ ಇವನಿಗೆ. ಏನು ಹೇಳ್ಬೇಕು, ಏನೂ ಹೇಳಪ್ಲೇನೇ ಇಲ್ರಿ, ಆಪ್ಷನ್ಗಳೇ ಉಳ್ದಿಲ್ರಿ ಫ್ರೆಂಡ್ಸ್. ನೋಡ್ರಿ, ಈಗ ಹಂಗ ಹಿಂಗ ಮಾಡ್ಕೇಸಿಂದ ಜಬರ್ದಸ್ತಿ ನಿಂತೀಗ ಕರ್ಕೊಂಡು ಹೋಲತ್ತೀನಿ ನೋಡ್ರಿ. ಮಾರಿ ಪೇಷಂಟ್ ಕೇಶರ್ ಹೋಗ್ರಿ ಪೇಷಂಟ್ ಹೆಂಗೆ ಅನ್ಸ್ಲತ್ತದ ನನಗೆ. ಪೇಷಂಟ್ ಪೇಷಂಟ್ ಅಂತ ದಿನ ಚುಡಾಯಿಸನ್ರಿ, ದಿನ ಚುಡಾಯಿಸನ್ರಿ ನನಗೆ. ಪೇಷಂಟ್ ಕೇಸಲ್ಲ ಪಾಪ ಖರೇನೂ ಆರಾಮಿಲ್ರಿ. ಬೆಳಗ್ಗೆ ಹಿಡ್ದು ಬಾರ್ ಬಾರ್ ವಾಮಿಟಿಂಗ್ ಆಗ್ಲಕತ್ತ, ನಾಲ್ಕೈದು ಸಲ ವಾಮಿಟಿಂಗ್ ಆಗ್ಯದ. ಫುಲ್ ಚಳಿ, ಜ್ವರ, ಕೈಕಾಲ ಟೊಂಕ ಎಲ್ಲ ಬ್ಯಾನಿ ಆಗ್ಲತ್ತದ ಅಂತಲ್ಲತ್ತನ. ಈಗ ನಾನು ದವಾಖಾನೆ ಕರ್ಕೊಂಡು ಹೊಂತೀನಿ ನೋಡಿ. ಇದಕ್ಕೆ ಅಂತಾರೆ ಗಂಡ ಹೆಂಡತಿ ರಿಲೇಷನ್ ಅಂತ. ಕಷ್ಟ ಬರಲಿ, ಸುಖ ಬರಲಿ, ಏನೇ ಬರಲಿ, ನಾವಿಬ್ರು ನಮ್ಗೆ ಒಬ್ರಿಗೊಬ್ರಿಗೆ ಆದಂಗೆ ಎಲ್ಲ ಗಂಡ ಹೆಂಡ್ತೀರಿ. ಎಷ್ಟಾಗಿ ಜಗಳ ಆಡ್ಲಿ, ಏನೇ ಸುಡತ್ ನಾವು ಕುತ್ತಿಗೆ ಹಿಚ್ಕೊಲಾಕ ಆದ್ರೂ ಒಬ್ಬರ ಮ್ಯಾಗ ಒಬ್ರಿಗೆ ಪ್ರೀತಿ ಇದ್ದೇ ಇರ್ತದೆ ನೋಡ್ರಿ. ನೋಡ್ರಿ, ದವಾಖಾನೆ ಕರ್ಕೊಂಡ್ ಬಂದೇನ್ರಿ ಇವ್ರಿಗೆ.
खाने के लिए हल्की सी पराठे नहीं खाने बेटा, पराठे खा के तो और भी पड़ जाओगे आप, पराठे नहीं खाने।
समझदार बच्चे हैं।
वाह संतोष, ओ डॉक्टर ने इनका मुंह ढक दिया। हाँ, हम लोग बैंगलोर के। ನೋಡ್ರಿ ಹೆಂಗ ಅನಿಸ್ತು ಇಂಜೆಕ್ಷನ್?
वो एक्चुअल में सही भी हुआ है, बट वो सुसाइड नहीं करना चाहिए था उसको, बस वहाँ काम।
ಇಲ್ಲೆಲ್ಲ ಬಹಳ ಸೊಸೈಡ್ ಮರ್ಡರ್ ಕೇಸ್ಗಳು ನಡೆದವ್ರಿ. ಇಲ್ಲಿ ದುಕಾನ್ ಬಂದಿ ನೋಡ್ರಿ, ಇಲ್ಲಿ ಶೇಂಗಾ ತಗೋಬೇಕಂತ ಅಲ್ಲಕತ್ತೀನಿ. ನಮ್ಮ ಸಾಬಾರ್ ಅಂದ್ರೆ ಕಲ್ ಕುಂತಾರ ನೋಡ್ರಿ, ಅಲ್ಲಿ ಗಾಡಿ ಮ್ಯಾಗ ಕುಂತಾರ ನೋಡ್ರಿ. ನೋಡ್ರಿ, ಜಸ್ಟ್ ಇನ್ನ ಈಗೇನೋ ದವಾಖಾನೆ ತೋರ್ಸ್ಕೊಂಡ್ ಬಂದೀವಿ. ಈಗೇನ ಶೇಂಗಾ ಮತ್ತಂದ್ರೆ ಒಂದು ಉಪ್ಪಿನ ಪ್ಯಾಕೆಟ್ ಅದು ಎಲ್ಲ ತೊಗೊಂಡೀನಿ ರೀ. ಜಸ್ಟ್ ರೀ, ಜಸ್ಟ್ ಒಂದು 2 ನಿಮಿಷ ಆಯ್ತು ನಮ್ಮ ಮನೆಗೆ ಬಂದು. ಈಗ ಮತ್ತೆ ಲ್ಯಾಪ್ಟಾಪ್ ಕಚರ್ ಕಚರ್ ಮಾಡ್ಕೋತ ಕೂತಾನೆ. ರೆಸ್ಟ್ ಮಾಡಲ್ಲ?
ಮಾಡ್ಲತ್ತೀನಿ.
ಚಾರ್ಜರ್ ತಾಜರ್ ಲ್ಯಾಪ್ಟಾಪ್.
ಇವ್ ನಾಳೆ ಮಗಳು ನಿಮಗೆಲ್ಲ ಎತ್ತೆತ್ ಕೊಡ್ಬೇಕ್ರಿ ನೀವು. ಹಿಡಿ ತಗೋ. ಚಾ ಇಡ್ತೀನಿ ರೀ. ಚಿಕ್ಕು ಮಿಕ್ಕು, ಚಿಕ್ಕು ಮಿಕ್ಕು ಬರೋ ಟೈಮಾಗ ಅದು ಹತ್ಕೋತದ ಓಡ್ನಿ. ಚಿಕ್ಕು ಮಿಕ್ಕು ಬರೋ ಟೈಮ್ನು ಆಲತ್ತದ್ರಿ. ಪಟ್ಟಂದು ಒಂದಿಷ್ಟು ಚಾ ಇಡ್ತೀನಿ ರೀ. ಒಂದು ಕಡೆ ಚಾ ಇಟ್ಟು ಅನ್ನರೇ ನಾ ಮಾಡೇ ಹೋಗಿದ್ರಿ. ಬಿಸಿ ಬಿಸಿ ಒಂದಿಷ್ಟು ಟೊಮೆಟೊ ಸಾರು, ಒಂದು ನಾಲ್ಕು ತತ್ತಿ ಕುದಿಸ್ಬಿಡ್ತೇನೆ. ಆಯ್ತು, ಸಂಜೆ ಊಟ ಇದ್ದೀರೇನ. ನಂಗೆ ತಲೆ ಸಿಡ್ಲಿತ್ತದ, ನನಗೆ ಸಾಕೈತ್ರಿ. ಓಡಾಡಿ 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 ದಮ್ಮಿಗೆ ಬಂದೀನಿ ರೀ ಫ್ರೆಂಡ್ಸ್ ನಾನು. ಎಲ್ಲರಿಗೆ ಅವ್ರಿಗೆ ಏನು ಇಷ್ಟ ಬರ್ತದೆ ಅದು ಮಾಡಲಾಗ್ರಿ. ನೋಡ್ರಿ, ಏಕ್ದಮ್ ಮಸ್ತ್ ಅನ್ನತ್ತ ಟೇಸ್ಟಿ ಟೇಸ್ಟಿ ಆದತ್ತ. ಏಕ್ದಮ್ ಖಡಕ್ ಚಾ ಮಾಡೀನಿ. ಚಂದ ಅಂದ್ರೆ ಚಂದ ಕುದಿಸೀನಿ ನೋಡ್ರಿ. ಒಂದು 5-10 ನಿಮಿಷ ಆಯ್ತು ಚಾನೇ ಕುದಿಸ್ಲತ್ತೀನಿ ಕೂತಿಕೆಸಿನ. ಸೊ ಇಲ್ಲಿ ಚಾ ಬ್ರೆಡ್ ಇಟ್ಕೊಂಡಿನಿ ನೋಡ್ರಿ ನಾ. ನೋಡ್ರಿ, ಈಗ ಚಾ ರೆಡಿ ಅಲ್ಲತ್ತದ. ಈಗ ಬಡ ಬಡ ಈಗ ಚಾ ಹಿಕೋತೀನಿ. ಅನ್ನ ಸಕ್ರಿ ಉಂಡಿ ಇವಾಗ ಬಂದ್ ಕೇಸಿಂದ್ರ ನೋಡ್ರಿ. ಈಗ ಸಾಬ ಅನ್ನ ಸಕ್ರಿ ತುಪ್ಪ ಉಂಡ ನೋಡ್ರಿ ಇವ. ಸೊ ನೋಡ್ರಿ, ಲಕ್ಕಿ ಅಣ್ಣ ಅನ್ನೋರು ಫೋನ್ ಮಾಡಿದ್ರು.
देसी बालक गामा के।
ಲಕ್ಕಿ ಅಣ್ಣ ಅಂದ್ರೆ ಯಾರಂದ್ರೆ ನೋಡ್ರಿ, ನಾವು ಇನ್ಸ್ಟಾಗ್ರಾಮ್ ನಿಂದ ಪರಿಚಯ ಆಗಿದ್ದು. ಅವರು ನಮ್ಮ ಗುಲ್ಬರ್ಗಾದವ್ರಿ. ಅವ್ರ ಆರ್ಮಿದಾಗ ಹರಾರಿ. ಈಗ ಬಾಂಗ್ಲಾದೇಶ ಪಾಕಿಸ್ತಾನ ಬಾರ್ಡರ್ದಾಗ ಪಾಪ ಅವ್ರು ಕೆಲಸ ಮಾಡತ್ತಾರಂತ. ಸೊ ಅಕ್ಕ ನಿನಗೆ ಯಾಕೆ ಬಕ್ಕು ಆರಾಮಿಲ್ಲ ಏನು, ಸುಮ್ಮ ಊರಿಗೆ ಹೋಗಿ ತೋರಿಸ್ಕೊಂಬಾ ಹಂಗ ಹಿಂಗ ಅಂತಲ್ಲತ್ತೀರ ಅಣ್ಣ. So thank you so much ಅಣ್ಣ, ಇಷ್ಟೊಂದು ಪ್ರೀತಿಲೆ ಕಾಲ್ ಮಾಡಿದ್ರಲ್ಲ ಅದಕ್ಕೋಸ್ಕರ. ಸೊ ನೋಡ್ರಿ, ಇದಕ್ಕೆ ಅಂತ ನೋಡ್ರಿ ರಕ್ತ ಸಂಬಂಧಗಳು ಅಷ್ಟೇ ಅಲ್ರಿ.
मम्मी इसको ना तवे पे सेक दोगे?
ಈಗ ಬ್ಯಾಡ ಮಮ್ಮ, ಈಗ ಅದು ಸುಮ್ ಬ್ಯಾಡ, ಅದು ಸೇಕದ್ ಗೀಕದ್ ಬ್ಯಾಡ.
समय को।
ಹಾ ನೋಡಮ್. ಸೊ ನೋಡ್ರಿ, ಅದಕ್ಕೆಂತ ಅಣ್ಣ ತಮ್ಮ ಅಕ್ಕ ತಂಗಿ ಮನ್ಸಿಲೆ ನಾವು ತಿಳ್ಕೊಂಡೇವಲ್ರಿ. ಎಲ್ಲರೂ ಅಣ್ಣ ತಮ್ಮ ಅಕ್ಕ ತಂಗಿನೇ ನೋಡ್ರಿ. ಪಾಪ ಅವ್ರು ಅಲ್ಲಿ ಕುತ್ಗೆಸಿನ ನನಗೆ ಫೋನ್ ಹಚ್ಚಿ ಕೇಳ್ತಾರ, ಅಕ್ಕ ನಿಂಗೆ ಆರಾಮಿಲ್ಲಲ್ಲ, ನೀ ಆರಾಮ್ ಮಾಡ್ಕೊ ಹಂಗ ಹಿಂಗ ಅನ್ಕೇಸಿಂದ ಭಾಳ ಖುಷಿ ಆಗ್ತದ್ರಿ. ಹೋದಿಲ್ಲ, ಅವ್ರು ಆರ್ಮಿದಾಗ ಅಂದ್ರ ಭೀ ಆರ್ಮಿದವ್ರಿಗೆ ನಾವು ಯಾವಾಗ ಭೀ ರೆಸ್ಪೆಕ್ಟ್ ಕೊಡ್ಬೇಕು, ತಂದೆ ತಾಯಿಗೂ ರೆಸ್ಪೆಕ್ಟ್ ಕೊಡ್ಬೇಕಂತ ನಾ ಯಾವಾಗ್ಲೂ ನಿಮ್ಗೆ ಹೇಳ್ತೀನಲ್ರಿ. ಸೊ ಖುಷಿ ಆಗ್ತದ್ರಿ, ಹೋದಿಲ್ರಿ. ನಮ್ಮ ಅಣ್ಣ ತಮ್ಮದವ್ರು ಫೋನ್ ಮಾಡ್ಯಾರ ಅಂತ ಕೇಸಿಂದ ಒಂದು ಒಂದು ನನಗಂತೂ ನೋಡ್ರಿ, ಯಾರೇ ಅಣ್ಣ ತಮ್ಮದವ್ರು ಫೋನ್ ಮಾಡಿ ನಂಗಂತೂ ಇಷ್ಟು ಖುಷಿ ಅಂದ್ರೆ ಖುಷಿ ಆಗ್ತದ ನೋಡ್ರಿ. ನಂಗೆ ಒಂಥರ ಏನೋ ಏನು ನಂಗೆ ಯಾರೋ ಒಂದು ಏನು ಸ್ವೀಟ್ ತಿನ್ಸಾರೇನ ನನಗೆ ಹಂಗೆ ಅನ್ನಿಸ್ತದ ನೋಡ್ರಿ ಫ್ರೆಂಡ್ಸ್. ಈಗ ಬಡ ಬಡ ಚಹಾ ಕೊಡ್ತೀನಿ ಸಂತೋಷಾಗ ಚಿಕ್ಕು ಮಿಕ್ಕು ಈಗ ಬಡ ಬಡ. ಎಷ್ಟು ಸಲ ಅಂದಿ ನಾವು ನೀನು ಮುಂಜಾನೆ ಹಿಡ್ದು ಅಂದಿನಿ ಇದು ಇಂಜೆಕ್ಷನ್ ಹಚ್ಕೊ ಅಂತ ಅಂದಿನಿ. ಇದು ಇಂಜೆಕ್ಷನ್ ಅದ ನೋಡ್ರಿ, ಸಂತೋಷಾಗ ನಾ ಹಚ್ಕೊಂಡ್ ಬಂದಿನಿ ನೋಡ್ರಿ, ನನಗೆ ಹಚ್ಲತ್ತಿರಲ್ರಿ. ಇಷ್ಟು ಬೆಸ್ಟ್ ಇಂಜೆಕ್ಷನ್ ಅವನ ಖರೆ ಹೇಳ್ತೀನಿ ರೀ. ಮನುಷ್ಯಾಗ ಫುಲ್ ಹಿಂಗೆ ಬೆವರ್ ಬೆವರ್ ಬರ್ತದ ನೋಡ್ರಿ ಅರ್ಧ ಗಂಟದಾಗ, ಹೌದಿಲ್ಲ? Full relief. But ಆಮ್ಯಾಗ ಮತ್ತೆ ಆಸ್ it is ನನಗಂತೂ ಹಂಗೆ ಇದೆ, ಅವನಿಗೆ ಹಂಗೆ ಆಗಲ್ಲ ಬಿಡು, ಅವನಿಗೆ ಬೇರೆ ಅದ, ನನ್ ಬೇರೆ ಅದಿತ್ತು. ಬಟ್ ನಿನಗೆ ಭಾಳ ಚಂದ ಅನಿಸ್ತದೆ, ನೀನು ನಾಳೆಗೆ ಎದ್ದು ನಿಂದಿರ್ತೀನಿ ನೀನು. ಇವ ನೋಡ್ರಿ, ಅನ್ನ ತುಪ್ಪ ಸಕ್ರೆ ತಿಂದು ಹಾರ್ ಹೋಗ್ಯಾನ ನೋಡ್ರಿ ಇವ. ಈಗ ನೋಡ್ರಿ, ಕೂತ್ ಕೇಸಿಂದ ಇಲ್ಲಿ ಚಾ ಕುಡ್ಲಿತನ. ಈಗ ಇಜ್ಜತ್ ನಿಂತ ಇಬ್ಬರಿಗೆ ಹೇಳತ್ತೀನಿ, ಇಬ್ಬರದು ಪೇಪರ್ ಅದ.
नहीं है, मेरा नहीं है। अरे हाँ पापा।
ನನ್ ಮಾತ್ ಫಸ್ಟ್ ನನ್ ಮಾತ್ ಕೇಳ್ರಿ. ಅಲ್ಲಿ ಮ್ಯಾಗೆಲ್ಲ ಝಾಡಸ್ಕೊಡ್ಲತ್ತೀನಿ, ಪಪ್ಪ ಒಂದ್ ಸೈಡ್ ಅಲತ್ತಾರ, ಮೂರು ಜನ ಅಲ್ಲಿ ಮ್ಯಾಗ ಕೂತ್ ಕೇಸಿಂದ ನೀವು ಕೆಲಸ ಮಾಡ್ರಿ. ಏನು ಏನು ನಾ ಬಡ ಬಡ ಈಗ ನಾ ತತ್ತಿ ಕುಸಕ್ಕೆ ಇಟ್ಟಿನಿ, ಒಂದು ಟೊಮೆಟೊ ಸಾರು ಮಾಡ್ತೀನಿ, ಬಡ ಬಡ ಕಡ್ಸ ಗುಡಿಸ್ಕೊಂಡು ಭಾಂಡ ತೊಳ್ಕೊತೀನಿ. ಈಗ ನಾ ಅಡ್ಗೆ ರೆಡಿ ಆಗತನ ನೀವು ಕೆಲಸ ಮಾಡ್ಕೋತ ಕುಂದ್ರೆ, ಆಮ್ಯಾಗ ಸೀದಾ ಊಟ ಮಾಡಮ್ಮಿ ಮಕ್ಕೊಂಬಿಡಮ್ ಜಲ್ದಿ. ಯಾಕಂದ್ರೆ ನನಗನು ಸಾಕಾಗೈತಿ ಚಂದನೆ ತಿರ್ಗಾಡಿ ತಿರ್ಗಾಡಿ. ಏನೈತಿ ಶ್ರೀ?
कल तो टीचर की छुट्टी है।
ಹೌದು.
आपको पता है पापा, आज ನೋಡಿ guys, ಈಗ ನಮ್ಮ ಮಮ್ಮಿ ಏನು ಮಾಡ್ತಾರೆ? ಮಮ್ಮಿ ಏನು ಮಾಡ್ಲತ್ತಿ?
ನಾ ನೋಡಪ್ಪ, ಊರಿಗೆ ನಿಂತ ನಿಮ್ಮ ಆಯಿ ಫೋನ್ ಹಚ್ಚಿದ್ರು. ನಿಮ್ಮ ಆಯಿ ಜೊತೆ ಮಾತಾಡಕತ್ತಿದ್ ನಾ ಇಷ್ಟೊತ್ತನ. ಈಗ ಏನ್ ಮಾಡ್ತೀನಿ ಅಂದ್ರೆ ಶೇಂಗಾ ಹುರ್ಕೊಲತ್ತೀನಿ. ಈಗ ತತ್ತಿನೂ ಕುದಿಸ್ಕೊಂಡ್ಬಿಟ್ಟಿನ ನಿಮ್ಮ ಆಯಿ ಜೊತೆ ಮಾತಾಡ್ಕೋತ. ಇದು ಟಮಾಟೆನೂ ಹುರ್ಕೊಂಡ್ಬಿಟ್ಟಿನಿ, ಎಲ್ಲ ಮಾಡೀನಿ. ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ಬಡ ಬಡ ಒಂದಿಷ್ಟು ಈಗ ಟಮಾಟೆ ಸಾರು ಮಾಡ್ಕೋತೀನಿ. ಇದ್ರಾಗ ನಾ ಏನ್ ಹಾಕ್ಲತ್ತೀನಿ ಅಂದ್ರೆ ಸ್ವಲ್ಪ ಉಪ್ಪು, ಅರಿಶಿಣ, ಮಸಾಲೆ ಖಾರ, ಪುಡಿ ಖಾರ ಹಾಕಿ ಸರ ಸರ ಈಗ ಪಾಡ ಮಾಡ್ಕೋತೀನಿ. ಒಂದಿಷ್ಟು ಈಗ ಶೇಂಗಾ ಹುರ್ಕೊಲತ್ತೀನಿ. ಈಗ ಜಲ್ದಿ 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 ಮಾಡ್ಕೋತೀನಿ ಅಡಿಗೆ. ಯಾಕಂದ್ರೆ ಪಪ್ಪಗೆ ಗೋಲಿ ಇದು ಕೊಡ್ಬೇಕಲ್ಲ, ಹಂಗಂತ ಕೇಸಿನ. ಈಗ ಸಾರಿಗೆ ಇಟ್ಟಿ ಒಂದಿಷ್ಟು ಬಾಂಡೆ ಅವ, ಸರ ಸರ ಒಂದಿಷ್ಟು ಬಾಂಡೆ ತೊಳ್ಕೊಂಡ್ಬಿಡ್ತೀನಿ. ನಾ ನೋಡ್ರಿ ಒಂದಿಟ್ಟು ಟೊಮೆಟೊ ಸಾರು ಮಾಡೋ ಸಲುವಾಗಿ ಈಗ ಟೊಮೆಟೊ ಚಟ್ನಿ ಮಾಡ್ಕೊಳಕತ್ತೀನಿ. ಈಗ ಇದು ಒಂದು ಸ್ವಲ್ಪ ಇದು ನೀರು ಅಲ್ಲಿ ಆಮ್ಯಾಗ ಇದಕ್ಕೆ ಮುಗಿಸಿ ಆಮ್ಯಾಗ ಮತ್ತೆ ಇದ್ರಾಗ ಏನು ಹಾಕ್ತೀನಿ ಅಂದ್ರೆ ನೀರು ಮತ್ತು ಶೇಂಗಾ ಹಿಂಡಿ ಹಾಕೋತೀನಿ ರೀ. ಇಲ್ಲಿ ನೋಡ್ರಿ, ನಾ ಇಲ್ಲಿ ತತ್ತಿನೂ ಕುದಿಸಿಟ್ಟಿನಿ. ಮತ್ತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ರೈಸ್ನೂ ಆಗ್ಯದ. ಮ್ಯಾಗೆ ನಿಂತು ಇಲ್ಲಿಗೆ ಶೇಂಗಾ ಅವಲ್ರಿ, ತಣ್ಣಗಾಲಿ. ಈಗ ನಾನು ಏನು ಮಾಡ್ತೀನಿ, ಈಗ ಸರ ಸರ ಒಂದಿಷ್ಟು ಈಗ ಬಾಂಡೆ ತೊಳ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್.
ನೋಡಿ guys, ಈಗ ನಮ್ಮ ಮಮ್ಮಿ ಈಗ ಬಾಂಡ ತೊಳಿತಾಳ.
ಈಗ ಭಾಂಡೆ ತೊಳಿತೀನಿ ಸರ ಸರ ಸರ. ಯಾಕಂದ್ರೆ ಅದು ಈಗ ಟೊಮೆಟೊ ಸಾರು ರೆಡಿ ಆಗತ್ತ. ಏನು ಮಾಡ್ತೀನಿ, ಈಗ ಸ್ವಲ್ಪ ಸರ ಸರ ಭಾಂಡೆ ತೊಳ್ಕೊತೀನಿ. ಚಿಕ್ಕ ಒಂದು ಕೆಲಸ ಮಾಡಿ, ಈಗ ನನಗೆ ಶೇಂಗಾ ಹಿಂಡಿ ಪೀಸ್ ಕೊಡು. ಏನು ಹೇಳ್ತೀನಿ? ಈಗ ನೀವು ಚಾವು ಮಾಡಬಾರ್ದು. ಇನ್ನ ಬಟ್ಟಿನೂ ಒಗೆಯವ ರೀ.
1:30 ಆಗ್ಯದ್ರಿ ಈಗ, 2 ನನಗೆ.
ಕೊಡ್ದು.
ನೋಡ್ರಿ, ಈಗ ಊಟ ಮಾಡಕತ್ತೀವಿ ನೋಡ್ರಿ. ಊಟದಾಗ ಏನದ ಅಂದ್ರೆ ನೋಡ್ರಿ, ರೈಸ್ ಅದ ರೀ, ಮತ್ತಂದ್ರೆ ತತ್ತಿ ಕುದಿಸ್ಕೊಂಡಿನಿ, ಮತ್ತಂದ್ರೆ ಮಸ್ತ್ ಅನ್ನತ್ತ ನೋಡ್ರಿ ಟಮಾಟೆ ಸಾರು ಮಾಡ್ಕೊಂಡಿನಿ ರೀ. ಎಕ್ದಮ್ ಮಸ್ತ್ ಅನ್ನತ್ತ, ತೆಳ್ಳಗೆ ಎಕ್ದಮ್ ಭಾರಿ ಚಂದ, ಎಕ್ದಮ್ ಟೇಸ್ಟಿ ಟೇಸ್ಟಿ ಘಮ್ ಘಮ್ ನಾರ್ಲತ್ತದ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಮೂರು ಮಂದಿ ಸಾಬರ್ ಕೂತಾರ ನೋಡ್ರಿ. ಪಿಕ್ಚರ್ ಯಾವ್ದು ನೋಡತ್ತೀವಿ? ರಣಧೀರ? ಹಾಂ, ಅಂಜದ ಗಂಡು. ಪೀಸ್ ಪೀಸ್ ಏನು ನಿನ್ನೆ ಹಿಡ್ದು ಇದೇ ಅಂತಾರೆ ಇವ್ರಿಬ್ರು.
ಪೀಸ್ ಪೀಸ್ ಮಾಡ್ತೀನಿ.
ಪೀಸ್ ಪೀಸ್ ಮಾಡ್ತೀನಿ, ಪೀಸ್ ಪೀಸ್ ಮಾಡ್ತೀನಿ. ಬರ್ರೀಗ ಊಟ ಮಾಡಮ್ರಿ. ಮಾಡ್ತಿ? ಪೀಸ್ ಪೀಸ್ ಮಾಡ್ತಾನೆ. ನೀವೇನು ಮಾಡ್ತಾನೆ?
ನಾ ಜೋಡಿಸ್ತೀನಿ.
ನೀ ಜೋಡಿಸ್ತಿ. ಇಬ್ರು ಪೀಸ್ ಪೀಸ್ ಮಾಡ್ತಾರ ನೋಡಿ. ಪಿಕ್ಚರ್ ಯಾವುದು? ಅಂಜದ ಗಂಡು. ನೋಡ್ರಿ, ಈಗ ಎಲ್ಲರೂ ಕಲ್ತ್ ಊಟ ಮಾಡಕತ್ತೀವಿ. ಸಾರ ಹೆಂಗೆ ಎಷ್ಟ್ರಿ? ಚಂದ ಆಗ್ಯದ? ಹಾಂ, ಸಬ್ಜೆ ಖಾರ ಖಾರ ಮಾಡೀನಿ. ಅದ್ರಾಗ ಸಾಂಬಾರ್ ಮಸಾಲಾನು ಹಾಕಿನಿ, ಮಸಾಲೆ ಖಾರ ಅದು. ಹಾಂ, ಚಂದ ಅನ್ಸ್ಲತ್ತದ. ಮುಂಜಾನೆ ಒಂದು ಸುಸ್ಲ ತಿಂದವ ನೋಡ್ರಿ, ಚಂದನ ಬರೀ ಚಾನೇ ಕುಡ್ದ ನೋಡ್ರಿ. ಒಟ್ಟ ಊಟ ಮಾಡಿಲ್ಲ, ಏನೂ ಮಾಡಿಲ್ಲ ನೋಡ್ರಿ ಅವ. ಈಗ ಚಂದ ಆಗಿದೆಯಲ್ಲ ಮಿಕ್ಕು? ಚಂದ ಆಗಿದಿಲ್ಲ ಮಮ್ಮ? ಇವನಿಗೇನೆ ತಲೆ ಹಿಡ್ಕೊಂಡು ಕೂತಾನಲ್ಲ ಇವ. ಯಾಕೋ ಯಾಕೋ?
ಇಲ್ಲಿ ಉರ್ಲಿತದ.
ಅಚ್ಚ, ಇದು ಸಲ್ತದ, ಬಾಯಿ ಸಲ್ತದ. ಅದೇ ಹ್ಞೂ ಅದೇ ಅದಕ್ಕೆ ಅಂತಾರೆ ಬಾಯಿ ಸಲ್ತದ. ಚಿಲ್ಗಿ ಏನೇ ಅಪ್ಪಿ? ಅದಕ್ಕೆ ಅದೇ ಅಂತಾರೆ. ತೊ ಬರ್ರೀಗ ಊಟ ಮಾಡಮ್ರಿ ಈಗ. ನೋಡ್ರಿ, ಈಗ ನಮ್ದು ಊಟ ಅದು ಎಲ್ಲ ಐತೆ ನೋಡ್ರಿ. ಈಗ ಶಿಸ್ತನತ ಮುಕ್ಕೋಬೇಕು ನೋಡ್ರಿ. ಅವನು ಎಲ್ಲ ಭಾಂಡೆ ಎಲ್ಲ ತೊಳೆದು ಕಿಚನ್ ಇಟ್ಟು ಚಂದ ಸಾಫ್ ಸೂಪ್ ಮಾಡಿಸಿ ಎಲ್ಲ ಮಾಡ್ಕೇಸಿ ಅಂದ್ರೆ ಬಂದ್ಬಿಟ್ಟು ನೋಡ್ರಿ. ಯಾವಾಗಾದ್ರೂ ಈಗ ನಾನೇ ಮಾಡ್ಬೇಕು. ಇವ್ರಿಗಂತೂ ಫುಲ್ ಆರಾಮ್ ತಗೊಬಿಟ್ಟದ. ಹಂಗಂತ ಹೆಂಗ ಅನ್ಸ್ಲತ್ತದ ಈಗ?
ಏನು ನಿದ್ದೆ ಹೊಂಟ್ರಿ ಈಗ ಅಷ್ಟೇ ನಾನು.
ಲಾಸ್ಟ್.
ಈಗ ಒಂದು ಸ್ವಲ್ಪ ಆರಾಮ ಅನ್ಸ್ಲತ್ತದ. ಇಂಜೆಕ್ಷನ್ ಹಚ್ಕೊಂಡ್.
अच्छी.
ಸಬ್ಸ್ಕ್ರೈಬ್ ಮಾಡ್ರಿ, ಇಲ್ಲಾಂದ್ರೆ ಪೀಸ್ ಪೀಸ್ ಮಾಡ್ತೀನಿ. ಪೀಸ್ ಪೀಸ್ ಮಾಡ್ತೀನಿ, ಸಬ್ಸ್ಕ್ರೈಬ್ ಮಾಡ್ರಿ.
ದವಾಖಾನೆ ಆಗ್ಯದ ನೋಡಿ ಇವತ್ತು. ದವಾಖಾನೆ ಡೇ ಆಗ್ಯದ ಇವತ್ತು.
ಅಂಜದ ಗಂಡು.
ನಿನ್ನೆ ಬ್ಲಾಗ್ನಾಗ ಏನಂದ್ರೆ ಗೊತ್ತದ, ಬ್ಯಾಕ್ ಟು ಅಂಬಿಕಾ, ಹಿಂಗೆ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಖುಷಿಯಾಗಿರ್ತೀನಿ, ಅದು ಇದು ಫುಲ್ ಹೇಳಿ ನಿನ್ನೆದು ವಿಡಿಯೋದಾಗ. ಎಲ್ಲರೂ ಅಲ್ಲತ್ತಾರೆ ವಾಪಸ್ಸೇ ಹಂಗೆ ಖುಷಿಯಾಗಿರು, ಕಂಗ್ರ್ಯಾಚುಲೇಷನ್ ಅದು ಇದು ಎಲ್ಲರೂ ಕಮೆಂಟ್ ಹಾಕ್ಯಾರ. ಇವತ್ತಿನ ಬ್ಲಾಗ್ ನೋಡಿದ್ರೆ ಪಾಪ ಅವ್ರಿಗೆ ಏನು ಅನ್ನಿಸ್ತದ ಅದೇ ಗೊತ್ತಾಗಲ್ಲ ಆಗ್ಯದ. ಇಷ್ಟೇ ಸಾಕ್ರಿ ನಮಗ, ಹೌದಿಲ್ಲ? ಹಾಂ? ಎಲ್ಲರದು ಪ್ರೀತಿ, ಅಭಿಮಾನ, ವಿಶ್ವಾಸ ನೀವು ಇಷ್ಟೇ ಕೊಡ್ರಿ ನಮಗ. ಲೈಕ್ ವ್ಯೂ ನಿಂದ ಮತ್ಲಬ್ ಇಲ್ಲ, ಹೌದಿಲ್ಲ? ದೇವ್ರ ದಯ ನಿಂತ ನಾವು ಮನಾರ ಚಂದ ಮಾಡ್ಕೊಂಡು ಉಳ್ಳಕತ್ತೀವಿ. ಇಷ್ಟೇ ದೇವ್ರ ನಮಗೆ ಕೊಡ್ಲತ್ತನ್ ಸಂತೋಷ ಅವ್ರು ಇಷ್ಟೇ ಕೆಲಸ ಮಾಡ್ಲಕತ್ತಾರ, ಹೌದಿಲ್ಲ? ಹಾಂ, ನಮಗೆ ಫೇಮಸ್ ಆಗಬೇಕು, ನಮಗೆ ರೊಕ್ಕ ಗಳಿಸ್ಬೇಕು ಅನ್ನೋದು ಏನೂ ಇಲ್ರಿ. ನಿಮ್ಮೆಲ್ಲರ ಆಶೀರ್ವಾದ ಏನದ ನೋಡ್ರಿ, ಅದು ನಮ್ಮ ಕುಟುಂಬದ ಮ್ಯಾಗ ಇದ್ದರೆ ಸಾಕು ನೋಡ್ರಿ, ಅಷ್ಟೇ, ಹೌದಿಲ್ಲ? ಹಾಂ, ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಇದೇ ರೀತಿ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮೂರು ತಮ್ಮೂರು ಅನ್ಕೊಂಡು ಬದಾಗ ಬಳಮಿ 4 ದಿನ ಜೀವನದ, ಹೌದಿಲ್ಲ? ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಮ್. ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್
ಸಬ್ಸ್ಕ್ರೈಬ್ ಮಾಡ್ರಿ, ಇಲ್ಲಾಂದ್ರೆ ಪೀಸ್ ಪೀಸ್ ಮಾಡ್ತೀನಿ.
ಶಿವೋ ಕೊಡಿ ಒಂದ್ ಜಮ್ಮ ಅಂತ ಒಂದು ಕೊಡು, ಚಪ್ಪನ್ ಕೊಡು.
ಅರೆ.
ಯಾವ ಪಿಕ್ಚರ್ ನೋಡಿ? ಅಂಜದ ಗಂಡಲ್ಲ? ಆ ಅಂಜದ ಗಂಡು ಪಿಕ್ಚರ್ ನೋಡ್ರಿ. ನಿನ್ನೆ ಹಿಡ್ದು ನಿನ್ನ ಅರ್ಧ ಇವತ್ತು ಅರ್ಧ ನೋಡಿ, ಇವತ್ತು ಪೂರ ಫಿನಿಶ್ ಮಾಡ್ಬಿಟ್ರು. ಪೀಸ್ ಪೀಸ್ ಮಾಡ್ಬಿಡ್ತೀನಿ, ಪೀಸ್ ಪೀಸ್. ಈ ನೋವನ್ನ ನೀನು ಹಿಡಿದುಕೊಂಡು ಇವತ್ತು ಚಂದ ಹಿಡ್ಕೊಂಡು ಇನ್ನೊಂದು ಪೀಸ್ ಪೀಸ್ ಬಗ್ಗೆ ಹರ ನೋಡ್ರಿ. ಸೊ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
Good night.